ಮೈಸೂರು ಕುವೆಂಪು ನಗರದಲ್ಲಿರೋ ಕಿಂಗ್ಸ್ ಕಾಫಿ ಮೇಲಗಡೆ ಒಂದು ಕ್ರೌಡ್ ಕಿಚನ್ ಇದೆ. ಅದು ಏನು ಪ್ರಾಬ್ಲಮ್ ಅಂದರೆ, ಮೆಟ್ಲು ಹತ್ಕೊಂಡು ಹೋಗ್ತಿದ್ದಂಗೆ ಕಸದ ರಾಶಿ ಇರುತ್ತೆ. ಅದರಲ್ಲಿ ಸ್ವಿಗ್ಗಿ ಝೊಮ್ಯಾಟೊ ಹುಡುಗರುಗಳು ನಡ್ಕೊಂಡು ಹೋಗಬೇಕು. ವಾಸನೆ ಅಂದರೆ ವಾಸನೆ. ಇದ್ರ ಬಗ್ಗೆ ನಾನು ತುಂಬ ಸಲ ಹೇಳಿದ್ದೀನಿ ಅವ್ರಿಗೆ, ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ. ಇಲ್ದಿರೋದೆಲ್ಲ ಮಾತಾಡ್ತಾರೆ. ಮತ್ತು 10 ಗಂಟೆ ರಾತ್ರಿ ಮೇಲೆ ಹೋಗ್ಬಿಟ್ರಂತೂ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆರ್ಡ್ರ್ ಕ್ಯಾನ್ಸಲ್ ಮಾಡಿಕೊಂಡೇ ವಾಪಸ್ ಬರಬೇಕು. ಆ ಥರ ರೋದನೆ ಕೊಡ್ತಾನೆ ಇವನು. ಒಬ್ಬ ಮ್ಯಾನೇಜರು, ಮ್ಯಾನೇಜರ್ ಆಗಿರೋದು ಇವನು ಯಾವ ರೀತಿ ಮಾತಾಡ್ತಾನೆ ಅನ್ನೋದನ್ನ ಒಂದ್ಸಲ ನೀವೇ ಒಂದ್ಸಲ ಕೇಳ್ಬಿಡಿ, ಗೊತ್ತಾಗುತ್ತೆ ನಿಮ್ಗೆ. ಮ್ಯಾನೇಜರ್ ಕೂಗಿಯಲೆ ಮ್ಯಾನೇಜರ್ ಬೇಡಪ್ಪ, ನೀನ್ ಯಾರಾದ್ರೂ ಆಗಿರು, ಮ್ಯಾನೇಜರ್ ಕೂಗು ಅವನ್ನ. ಎಲ್ಲಪ್ಪ ಆರ್ಡ್ರು? 7974 ರೆಡಿ ಬಂದಿಲ್ಲ. ಹಂಗಂತ ಎಷ್ಟೊತ್ತು ಕಾಯ್ಕೊ ಕುತ್ಕೊಳ್ಳೋದು? ಆಗ್ಲಿಲ್ಲ ಅಂದ್ರೆ ರಿಜೆಕ್ಟ್ ಮಾಡು, ಕ್ಯಾನ್ಸಲ್ ಮಾಡ್ಕೋಗಿ ಅಂದ್ರೆ ನೀನ್ ಸರಿಯಾಗಿದ್ಯಾ? ಅಲ್ಲ, ನೀನ್ ಮ್ಯಾನೇಜರ್ ಆಗೋನ್ ಸರಿಯಾಗಿಕ್ಕೆ ಬಾ ಇಲ್ಲಿ, ಮುಂದಕ್ ಬಾ, ಮುಂದಕ್ ಬಂದ್ ಮಾತಾಡ. ಎಷ್ಟಿದಾವೆ ನಿನ್ನ ಹತ್ರ ಆರ್ಡರ್ಗಳು? ಎಷ್ಟ್ ಆರ್ಡರ್ ಇಟ್ಕೊಂಡ್ ಮಾತಾಡ್ತಾ ಇದೀಯಾ? ಫಸ್ಟ್ ಇರೋರ್ನ ಕ್ಲಿಯರ್ ಮಾಡ್ಬಿಟ್ಟು ಆಮೇಲೆ ಮಾತಾಡ್ಬೇಕು.
Sir, ready.